ಹಲೋ ಹಾಯ್ ಸ್ನೇಹಿತರು, ರೈತ ಮಿತ್ರರು, ತಮ್ಮೆಲ್ಲರಿಗೂ ನಮಸ್ಕಾರ. ತಾವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡೆವು, ನಾವು ಚೆನ್ನಾಗಿದ್ದೆವು. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡ್ಕೊಂಡು ಬರೋಣ. ಬೆಂಗಳೂರು ಯಶವಂತಪುರ ಮಾರ್ಕೆಟ್, ಹಾಸನ್, ಮಂಡ್ಯ ಎಷ್ಟೆಷ್ಟು ರೇಟ್ ಇವತ್ತಿನ ಟೆಂಡರ್ ಆಗಿದೆ ನೋಡ್ಕೊಂಡು ಬರೋಣ. ತಾವು ಈ ವಿಡಿಯೋ ಪೂರ್ತಿ ನೋಡಿದ್ದರೆ ತಮ್ಮೆಲ್ಲರಿಗೂ ಇವತ್ತಿನ ಮಾರ್ಕೆಟ್ ಬೆಲೆ ಗೊತ್ತಾಗುತ್ತದೆ. ಪ್ರತಿ ಅರವತ್ತು ಕೆ ಜಿಗೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಎರಡು ಸಾವಿರದ ನಾನ್ನೂರ ಅರವತ್ತು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರ ರೂಪಾಯಿಗೆ ಪ್ರತಿ ಅರವತ್ತು ಕೆ ಜಿಗೆ ಇವತ್ತಿನ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ, ಜಿಂಜರ್ ಕಾ ರೇಟ್ ನೋಡಿ. ಇವತ್ತಿನ ಒಂದು ರೇಟ್ ಹೇಳ್ಬೇಕಂದ್ರೆ ಕಮ್ಮಿನೂ ಆಗ್ತಾಯಿಲ್ಲ, ಹೆಚ್ಚೂ ಆಗ್ತಾಯಿಲ್ಲ. ಪ್ರತಿ ಒಂದು ಐವ ಅರವತ್ತು ಕೆ ಜಿಗೆ ನೂರು ಇನ್ನೂರು ಹೆಚ್ಚು ಕಮ್ಮಿ, ಹೆಚ್ಚು ಕಮ್ಮಿ. ಮತ್ತು ಶಿವಮೊಗ್ಗದಲ್ಲಿ ರೆಗೋಡಿ ಮತ್ತು ಹಿಮಾಚಲ ಶುಂಠಿ ಬೆಲೆ ನೋಡ್ಕೊಳ್ಳೋಣ. ಮೂರು ಸಾವಿರದ ಎರಡು ಸಾವಿರದ ಮುನ್ನೂರ ನಲವತ್ತು, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು. ರೆಗೋಡಿ ಶುಂಠಿ ಬೆಲೆ ಇವತ್ತಿನ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ಮತ್ತು ಹಿಮಾಚಲ ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರ ಎಪ್ಪತ್ತು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಟಾಪ್ ರೇಟ್ ಹಿಮಾಚಲ ಶುಂಠಿ ಬೆಲೆ ಇವತ್ತಿನ ಶಿವಮೊಗ್ಗದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಜಿಂಜರ್ ಕಾ ರೇಟ್, अदरक रेट आज का दिन दो हज़ार आठ सौ पकड़कर तीन हज़ार तक हो गए. ಮೈಸೂರಿನ ಬಂಡಿಪಾಳ್ಯ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಐದುನೂರ ಅರವತ್ತು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಮೈಸೂರು ಬಂಡಿಪಾಳ್ಯಲ್ಲಿ ಶುಂಠಿ ಮಾರ್ಕೆಟ್ ಬೆಲೆ ಬೆಳಗಿನ ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಮತ್ತು ಹಾಸನದಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರ ಅರವತ್ತು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಹಾಸನದಲ್ಲಿ ಈ ರೇಟ್ ಆಗಿದೆ. ತಾವೆಲ್ಲರೂ ಸ್ನೇಹಿತರು ಈ ವಿಡಿಯೋ ಪೂರ್ತಿ ನೋಡಿ. ಪ್ರತಿ ಅರವತ್ತು ಕೆ ಜಿಗೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅನ್ನೋದು ನೋಡ್ಕೊಂಡು ಬರೋಣ. ಪಿರಿಯಾಪಟ್ಟಣದಲ್ಲಿ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಐದುನೂರ ಅರವತ್ತು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರ ಅರವತ್ತು ರೂಪಾಯಿಗೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಬೆಳಗಿನ ಹರಾಜದಲ್ಲಿ ಈ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರು. ಟಾಪ್ ರೇಟ್ ಎರಡು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತು ಬೆಳಗಿನ ಹರಾಜಲ್ಲಿ ಈ ರೇಟ್ ಆಗಿದೆ. Ginger rate ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ರೂಪಾಯಿ, ದೋ ಹಜಾರ್ ಸಾತ್ ಸौ ರೂಪಾಯಿ. ತುಮಕೂರಲ್ಲಿ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರ ಅರವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ನೋಡಿ, ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಮೂರು ಸಾವಿರ ಮೇಲೆ ದಾಟಿಲ್ಲ. ಯಾವ ಯಾವ ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆಗೆ ನೋಡೋದಾದರೆ ಎರಡು ಸಾವಿರದ ಏಳ್ನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ತನಕ ಆಗಿದೆ. ಮತ್ತು ರಾಮನಗರ ಜಿಲ್ಲೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ಐದುನೂರ ನಲವತ್ತು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರ ಅರವತ್ತು, ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡೇ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್ ರಾಮನಗರ ಜಿಲ್ಲೆಯಲ್ಲಿ ಪ್ರತಿ ಅರವತ್ತು ಕೆ ಜಿಗೆ. ಮತ್ತು ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾಯಿದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು ತಮ್ಮೆಲ್ಲರಿಗೂ.